Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋ ತಮಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ಣ ಸೀರಿಯಲ್ ಅಂತೂ ಇವಾಗ ತುಂಬ ಚೆನ್ನಾಗಿ ಫೇವ್ರೇಟ್ ಆಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಅಲ್ಲಿ ಒಂದು ವಿಚಾರದಲ್ಲಿ ಸೀರಿಯಲ್ ಬಗ್ಗೆ ವೀಕ್ಷಕರಿಗೆ ಸ್ವಲ್ಪ ಕೋಪ ಕೂಡ ಇದೆ. ಅದ್ರ ಬಗ್ಗೆ ಒಂದು ಅಪ್ಡೇಟ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಜೀ ಕನ್ನಡದಲ್ಲಿ ಕರ್ಣ ಧಾರಾವಾಹಿ ಪ್ರಸಾರ ಆಗಿ ಎರಡು ವಾರಗಳು ಆಗುತ್ತಿವೆ. ಈ ಸೀರಿಯಲ್ ಟಿ ಆರ್ ಪಿಯಲ್ಲಿ ಟಾಪಲ್ಲಿದೆ. ಆದರೂ ಕೂಡ ಕಿರಣ್ ರಾಜ್, ಭವ್ಯ ಭವ್ಯಗೌಡ, ನಮ್ರತಾ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಕರ್ಣ ಸೀರಿಯಲ್ ಎರಡನೇ ವಾರದಲ್ಲೂ ಕೂಡ ಹತ್ತು ಪಾಯಿಂಟ್ ನಾಲ್ಕು ಟಿ ವಿ ಆರ್ನೊಂದಿಗೆ ಟಾಪ್ನಲ್ಲಿದೆ. ಹಾಗೆಯೇ ಕರ್ಣ ಸೀರಿಯಲ್ ಏನಾಯಿತು ಅಂತ ಕೇಳೋದಾದರೆ, ಕರ್ಣ ಸೀರಿಯಲ್ ಕಥೆಯನ್ನು ವೀಕ್ಷಕರು ಇಷ್ಟಪಡ್ತಿದ್ದಾರೆ. ಆಗಿದ್ದಾಗ್ಯೂ ಕರ್ಣನಿಗೆ ಮನೆಯವರಿಂದ ಆಗುತ್ತಿರುವ ಅವಮಾನದ ಬಗ್ಗೆ ತೀವ್ರ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇಡೀ ಕಥೆಯನ್ನು ಕರ್ಣ ನಿಧಿ ಕೆಮಿಸ್ಟ್ರಿ, ನಿತ್ಯ ಹಠ, ಇಬ್ಬರು ಅಜ್ಜಿಯರ ಜಾಲಿ ಲೈಫ್ ಹೀಗೆ ಎಲ್ಲವನ್ನು ಮೆಚ್ಚಿಕೊಂಡಿದ್ದರೂ ಕರ್ಣನನ್ನ ತುಂಬ ಸಾಫ್ಟ್ ಎಂಬಂತೆ ಬಿಂಬಿಸಲಾಗಿದೆ. ತುಂಬ ಕೀಳಾಗಿ ಕಾಣಲಾಗುತ್ತಿದೆ ಎಂಬುದು ಕೆಲವು ವೀಕ್ಷಕರ ಅಭಿಪ್ರಾಯ. ಕರ್ಣನನ್ನ ಅವರ ಅಪ್ಪ ಮಳೆಯಲ್ಲಿ ನಿಲ್ಲಿಸಿದ ದೃಶ್ಯಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿದೆ. ಕೆಲವರು ತುಂಬ ಕೋಪದಲ್ಲಿಯೇ ಕಮೆಂಟ್ ಹಾಕಿದ್ದಾರೆ. ಕರ್ಣನನ್ನ ಇಷ್ಟು ಕೀಳಾಗಿ ತೋರಿಸುವ ಅಗತ್ಯ ಆದರೂ ಏನಿದೆ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಇನ್ನು ಸದ್ಯ ಕರ್ಣ ಮತ್ತು ನಿಧಿ ಹತ್ತಿರ ಆಗುತ್ತಿರುವ ದೃಶ್ಯಗಳಿಗೆ ಸಾಕಷ್ಟು ಒತ್ತು ಕೊಡಲಾಗಿದೆ. ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಬದಲಿಸಿದ್ದು ಸಂಜಯ್ ಎಂದು ಗೊತ್ತಾದ ಮೇಲೆ ನಿಧಿ ಮತ್ತೆ ಕಾಲೇಜಿಗೆ ಬರಲು ಪ್ರಾರಂಭಿಸಿದ್ದಾರೆ. ಕರ್ಣನ ಜೊತೆಗೆ ಸಾಕಷ್ಟು ಸಮಯ ಕಳೆಯುತ್ತಿದ್ದಾಳೆ. ಕ್ಯಾಂಟೀನ್ ಫುಡ್ಗಳಿಗೆ ಕಲರಿಂಗ್ ಮಿಕ್ಸ್ ಮಾಡುತ್ತಿದ್ದ ಜಾಲವನ್ನು ನಿಧಿ ಮತ್ತು ಕರ್ಣ ಪತ್ತೆ ಹಚ್ಚಿದ್ದಾರೆ. ಕರ್ಣನ ಫ್ಲೈಟ್ ಅದೇ ಟೈಮ್ಗೆ ಬರುವ ನಿತ್ಯಳ ಕಾಲನ್ನು ರಿಸೀವ್ ಮಾಡಿದ ರೀತಿಯಲ್ಲಿಯೇ ಸಖತ್ ಫನ್ನಿಯಾಗಿ ಮೂಡಿ ಬಂದಿದೆ. ಇನ್ನು ನಿಧಿಯನ್ನ ಸಂಜಯ್ ಕಡೆಯವರು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳುತ್ತಾನೆ. ಈಜು ಬಾರದ ನಿಧಿಯನ್ನ ಕರ್ಣನೇ ಸ್ವತಃ ಕಾಪಾಡ್ತಾನೆ. ಆದರೆ ಆಕೆಗೆ ಎಚ್ಚರ ಇರೋದಿಲ್ಲ. ಆಗ ಕರ್ಣ ನಿಧಿಗೆ ಸಿ ಪಿ ಆರ್ ಚಿಕಿತ್ಸೆ ಕೊಡುತ್ತಾನೆ. ನಿಧಿಯ ಬಾಯಿಗೆ ಬಾಯಿ ಕೊಟ್ಟು ಉಸಿರು ನೀಡುತ್ತಾನೆ. ಈ ದೃಶ್ಯವನ್ನ ಕರ್ಣನ ತಮ್ಮ ಸಂಜಯ್ ವಿಡಿಯೋ ಮಾಡಿ ತನ್ನ ತಂದೆಗೆ ಕಳಿಸುತ್ತಾನೆ. ಮುಂದೇನಾಗುತ್ತದೆ ಎನ್ನುವುದನ್ನ ಕಾದ್ ನೋಡಬೇಕಿದೆ. ಹಾಗೆ ಇಲ್ಲಿ ಅಜ್ಜಿಯರ ಜಾಲಿ ಲೈಫ್ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕರ್ಣ ಸೀರಿಯಲ್ನಲ್ಲಿ ಇನ್ನೊಂದು ಅಂಶ ಎಲ್ಲರಿಗೂ ಇಷ್ಟ ಆಗ್ತಿದೆ. ಕರ್ಣನ ಅಜ್ಜಿ ಮತ್ತು ನಿಧಿ, ನಿತ್ಯರ ಅಜ್ಜಿ ಸಖತ್ ಫ್ರೆಂಡ್ಸ್. ಅವರಿಬ್ಬರ ಜೀವನವನ್ನ ಎಂಜಾಯ್ ಮಾಡುವ ರೀತಿಯನ್ನು ಧಾರಾವಾಹಿಯಲ್ಲಿ ಚೆನ್ನಾಗಿ ತೋರಿಸಲಾಗಿದೆ. ಇಬ್ಬರು ಕಾರಲ್ಲಿ ಸುತ್ತಾಡೋದು, ಮಾಲ್ಗೆ ಹೋಗಿ ಶಾಪಿಂಗ್ ಮಾಡುವ ದೃಶ್ಯಗಳೆಲ್ಲ ಚೆನ್ನಾಗಿ ಮೂಡ್ ಬರ್ತಿದೆ. ವಯಸ್ಸಾದವರು ಜೀವನವನ್ನ ಪ್ರೀತಿಸುವ ರೀತಿ ಇದು ಎಂದು ವೀಕ್ಷಕರು ಕೂಡ ಹೇಳ್ತಿದ್ದಾರೆ. ಈ ಒಂದು ಪ್ರಕ್ರಿಯೆಯಿಂದನೇ ಗೊತ್ತಾಗ್ತಾ ಇದೆ ಕರ್ಣ ಸೀರಿಯಲ್ ಎಷ್ಟರ ಮಟ್ಟಿಗೆ ಜನರ ಮನಸ್ಸನ್ನ ತಲುಪಿದೆ ಅಂತ ಹೇಳಿ. ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಆಗಿದೆಯಾ? ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Love you all. ಈ ವಿಡಿಯೋ ನಿಮಗೇನಾದ್ರು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all.